ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. KR Pete ತಾಲೂಕು ಮಾಕವಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಆಡಳಿತ ಮಂಡಳಿಯ ಚುನಾವಣೆ. ಜಿದ್ದಾಜಿದ್ದಿಗೆ ಹೆಸರಾಗಿದ್ದ ಡೇರಿ ಆಡಳಿತ ಮಂಡಳಿಯ ಚುನಾವಣೆ, ಪ್ರತಿಷ್ಠೆಗೆ ಕಣವಾಗಿದ್ದ ಡೈರಿ ಚುನಾವಣೆ ಹೊರಬಿದ್ದ ಫಲಿತಾಂಶ. ಕಾಂಗ್ರೆಸ್ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳು ಪ್ರಚಂಡ ಜಯಭೇರಿ. ಕಾಂಗ್ರೆಸ್ ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಿಹಿ ವಿತರಣೆ ಮಾಡುವ ಮೂಲಕ ಸಂಭ್ರಮಾಚರಣೆ. ದಾಸೇಗೌಡ, ದಿನೇಶ್ ಕಾಯಿ, ದೇವರಾಜೇಗೌಡ, ನಾಗರಾಜು ವಾಟಾಳ್, ಪುಟ್ಟೇಗೌಡ ಕೋಟಿ, ಭಾಗ್ಯಮ್ಮ ಲೇಟ್, ಕೃಷ್ಣೇಗೌಡ, ಭಾರತಿ, ರಾಮೇಗೌಡ, ಸತೀಶ್ ಎಂಎಸ್. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಮಂಜೇಗೌಡ, ಜೆಡಿಎಸ್ ಯೂತ್ ಅಧ್ಯಕ್ಷ ಮೀಸೆ ಮಹದೇವಗೌಡ, ಪಾಟೀಲ್ ರಾಜೇಗೌಡ, ರಂಗಸ್ವಾಮಿ, ಬಾಲರಾಮೇಗೌಡ, ಜಿ ನಾಗೇಶ್, ಅರುಣ್ ಕುಮಾರ್ ಅವರು ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ ಚಾನೆಲ್ಗೆ ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಾರೆ. ವರದಿ ಸೋಮಶೇಖರ್ ಎಂಕೆ, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ಕೃಷ್ಣರಾಜಪೇಟೆ.
ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ ನೋಡಿ. ಎಲ್ಲ ಡಬ್ಬ ಖಾಲಿ ಇದೆ, ಒಂದ್ಸಲ ಸೈನ್ ಮಾಡ್ಬಿಡಿ, ಎಲ್ಲ ಸೀಲ್ ಮಾಡ್ತೀವಿ.
ಓಕೆ ಓಕೆ, ನೀವು ನೀವು ಮುಂದೆ ಬನ್ನಿ, ಮುಂದೆ ಬನ್ನಿ. ಮಂಜಣ್ಣ ಅಲ್ಲಿ ಬನ್ನಿ, ಬೇಗ ಬನ್ನಿ. ಡಬ್ಬದಲ್ಲಿ ಹಾಕು.
ಈ ದಿವಸ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆ ನಡೆದಿದ್ದು, ನಾವೆಲ್ಲರೂ ಸಹ ನಮ್ಮ ಎಲ್ಲ ಸದಸ್ಯರ ಒಂದು ಸಹಾಯದಿಂದ ಒಂದು ಚುನಾವಣೆಯನ್ನು ಗೆದ್ದಿದ್ದೇವೆ. ಈ ಚುನಾವಣೆಯಲ್ಲಿ ಗೆದ್ದಿದ್ದು ಈಗ ನಮ್ಮ ಸದಸ್ಯರುಗಳು ಯಾವ ಎಲ್ಲ ಸಹ ನಮ್ಮ ಈ ಒಂದು ಚುನಾವಣೆಗೆ ಸಹಕಾರ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾನು ಈ ಮೂಲಕ ಅಭಿನಂದನೆ ಸಲ್ಲಿಸ್ತೇನೆ ಮತ್ತು ಈ ಸಂಘದ ಅಭಿವೃದ್ಧಿಗೆ ಅವರು ಎಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡಲಿ ಅಂತ ಈ ಸಮಯದಲ್ಲಿ ನಾನು ಆಶಿಸ್ತೇನೆ.
ಡೈರಿ ಚುನಾವಣೆ ಅದರ ಮತದಾರರೆಲ್ಲವ ಇವತ್ತು ಆಯ್ಕೆ ಮಾಡಿದ್ದಾರೆ ಒಂಬತ್ತು ಜನನವ.
ಅದರಲ್ಲಿ ಎಲ್ಲರ ಸಹಕಾರದಿಂದ, ಎಲ್ಲ ಷೇರುದಾರರಿಂದ ಆಯ್ಕೆ ಮಾಡಿದ್ದಾರೆ. ಈ ಸಂಘ ಯಶಸ್ವಾಗಿ ಬೆಳೆಸ್ಲಿ ಅವರು ಅಂತ ಶುಭ ಹಾರೈಸುತ್ತಾ, ಇದಕ್ಕೆ ಅತಿ ಹೆಚ್ಚು ಒತ್ತು ಕೊಟ್ಟು ಆ, ಸಹಕಾರ ಮಾಡಿದ್ದಾರೆ ನಮ್ಮ ಮಂಜಣ್ಣವರು ಶಾಸಕರು, ಅವರು ಕೂಡ ಕೃತಜ್ಞತೆ.
ಮಾಕವಳ್ಳಿ ಪಂಚಾಯಿತಿಲಿ ಈ ದಿವಸ ಒಂಬತ್ತು ಅಭ್ಯರ್ಥಿಗಳಿಗೆ ಚುನಾವಣೆ ನಡೀತು. ಆ ಒಂಬತ್ತರಲ್ಲಿ ನಮ್ಮ ಜೆ ಡಿ ಎಸ್ ಬೆಂಬಲಿತವ್ರದ್ದು ಆರು ಜನ ಗೆದ್ದಿದ್ದಾರೆ. ಈ ಗೆಲ್ಲಿಸಿದಂತ ಎಲ್ಲಾ ಉತ್ಪಾದಕರಿಗೂ ಸುಧಾ ನಾವು ಈ ದಿನ ಅಭಿನಂದನೆಗಳು ತಿಳಿಸ್ತಾ, ಈ ಗೆಲುವಿಗೆ ಕಾರಣಕರ್ತರಾದ ನಮ್ಮ ಮಾಕವಳ್ಳಿ ಜೆ ಡಿ ಎಸ್ ಲೀಡರ್ಗಳು ಹಾಗೂ ಕಾಂಗ್ರೆಸ್ ಲೀಡರ್ಗಳಿಗೂ ಹಾಗೂ ಇದಕ್ಕೆಲ್ಲ ರೂವಾರಿಗಳಾದ ನಮ್ಮ ಜನಪ್ರಿಯ ಶಾಸಕರಾದ ಮಂಜಣ್ಣವರು ಸುಧಾ ನಾನು ಈ ಮೂಲಕ ಧನ್ಯವಾದಗಳನ್ನ ತಿಳಿಸ್ತೀನಿ. ಈ ಇವರು ಏನ್ ಗೆದ್ದಿರೋಂಥವ್ರು ಏನು ಇನ್ನೂ ಮೂರು ಜನ ಅವ್ರು ಗೆದ್ದಿರೋರ್ನ ಜೊತೆಗೆ ಸೇರಿಸ್ಕೊಂಡು ಸಂಘನ ಅಭಿವೃದ್ಧಿ ಪಡಿಸೋದ್ರಲ್ಲಿ ಆ ಮುಂಚೂಣಿಲಿ ಇರ್ಲಿ ಅಂತ ಹೇಳ್ತಾ, ಈ ನಿಮ್ಮ ಸಂಘದ ವಿಚಾರವಾಗಿ ನಮ್ಮ ಶಾಸಕರು ಮಂಜಣ್ಣವರು ಯಾವಾಗಲೂ ನಿಮ್ ಜೊತೆ ಇರ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ.
ಉತ್ಪಾದಕರ ಸಂಘದ ಚುನಾವಣೆ ನಡೆದಿದ್ದು, ಫಸ್ಟು ನಾನು ನಮ್ಮ ಮಾಕೋಳಿ ಜನತೆ ಏನು ಮತದಾರರಿಗೆ ಒಂದು ಕೃತಜ್ಞತೆ ಸಲ್ಲಿಸ್ತೇನೆ. ಯಾಕೆ ಅಂದ್ರೆ ಸತ್ಯಕ್ಕೆ ಯಾವತ್ತು ಜಯ ಅನ್ನೋದನ್ನ ಇವತ್ತು ತೋರ್ಪಡಿಸಿದ್ದಾರೆ. ಅದಕ್ಕೆ ನಾನು ಜ ಕೃತಜ್ಞತೆ ಸಲ್ಲಿಸ್ತೇನೆ. ಇದಕ್ಕೆ ನಮ್ಮ ಮಂಜಣ್ಣ ಆಗಿರ್ಬೋದು ಬಹಳ ಸಹಾಯ ಮಾಡಿ ಈ ಒಂದು ಚುನಾವಣೆಗೆ ಹೆಲ್ಪ್ ಮಾಡಿದ್ದಾರೆ. ಮತ್ತು ಈ ಒಂದು ಎಲ್ಲ ಈ ಥರ ನಮ್ಮ ವರುಣ ಅರುಣ ಆಗಿರ್ಬೋದು, ನಮ್ಮ ಯೋಗ ಆಗಿರ್ಬೋದು, ನಮ್ಮ ಏನು ನಮ್ಮ ಲೀಡ್ ಮಂಜಣ್ಣ ಆಗಿರ್ಬೋದು, ಮತ್ತು ಕಾಂಗ್ರೆಸ್ ನಾವು ಜೆ ಡಿ ಎಸ್ ಎಲ್ಲ ಸೇರ್ಕೊಂಡು ಒಂದು ಒಗ್ಗಟ್ಟಿನಿಂದ ಮಾ ನಮ್ಮ ಮಾದೇವಣ್ಣ ಆಗಿರ್ಬೋದು, ಎಲ್ಲರೂ ಇವತ್ತು ಏನು ಒಂದು ಬಣ ಎರಡು ಬಣ ಆಗಿತ್ತು. ಆ ಎರಡು ಬಣದಲ್ಲಿ ಒಂದು ಅವತ್ತಿಂದ ಇದೇ ಥರ ನಡ್ಕೊಂಡು ಬಂದಿದೆ.
ಕೈ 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 ತೆಗೀರಿ, ಕೈ ತೆಗೀರಿ.
ಆ ಬಣ ಏನು ಸತ್ ಸತ್ಯಕ್ಕೆ ಜಯ ಸಿಕ್ಕಿದೆ, ಇವತ್ತು ಸತ್ಯಕ್ಕೆ ಜಯ ಸಿಕ್ಕಿದೆ. ಅದಕ್ಕೆ ನಾವು ಒಂದು ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಮಾಕಳಿ ಜನತೆಗೆ ಕೃತಜ್ಞತೆ ಸಲ್ಲಿಸೋಕೆ ಹಿಂದೆ ಇದ್ದಂಥ ಅಧ್ಯಕ್ಷರು ಸಂಘ ಜೀರೋ ಇದರಲ್ಲಿತ್ತು, ನಾನು ಉನ್ನತ ಸ್ಥಾನಕ್ಕೆ ತಂದೆ ಅಂತ ಹೇಳಿದ್ರು.
ಅವ್ರಿಗೆ ಹಿಡೀರಿ.
ಅದು ಸ ಅದು ಸುಳ್ಳು. ಆದ್ರೆ ಹಿಂದೆ ಏನು ಹತ್ತು ಹದಿನೈದು ವರ್ಷದಿಂದ ಇದ್ದಂತ ಬೋನಸ್ ಹಿಂದೆ ಯಾರು ನಮ್ಮ ದೇವರಾಜ್ ಶೆಟ್ಟಿ ಇದ್ರು, ಆ ಅಧ್ಯಕ್ಷತೆಯಲ್ಲಿ ಈ ಹತ್ತು ಹದಿನೈದು ವರ್ಷದ ಬೋನಸ್ನ ಕೊಡ್ಸಿದ್ದಾರೆ. ಆದ್ರೆ ಇವರು ನಾನ್ ಬಂದ್ ಬೋನಸ್ ಕೊಟ್ಟನೆ ಅಂತ ಅಂದ್ಬಿಟ್ಟು ಪ್ರಣಾಳಿಕೆ ಬಿಟ್ಟು ಮಾಡ್ಕೊಂಡು ಅಪಪ್ರಚಾರ ಮಾಡಿ ಜನಗಳ ಹತ್ರ ಹೋಗಿ ಅದ್ರ ತಕ್ಕಂಗೆ ಸುಳ್ಳು ಆಶ್ವಾಸನೆ ಕೊಟ್ಟು ಈ ಎಲೆಕ್ಷನ್ ಗೆಲ್ಲಕ್ಕೆ ಅಂತ ಮಾಡಿದ್ರು.
ಸುಳ್ಳು ಆಶ್ವಾಸನೆ.
ಅದು ಜನ ಅವ್ರಿಗೆ ಸುಳ್ಳು ಏನು ಆಶ್ವಾಸನೆ ಕೊಡ್ತಾರೋ ಎಲ್ಲಾ ರೀತಿಲೂ ಅದು ತಕ್ಕಂತ ಪಾಠವನ್ನ ಇವತ್ತು ಜನ ಕಳಿಸಿದ್ದಾರೆ. ಅವ್ರಿಗೆ ನಾನು ದಯಮಾಡಿ ಕೃತಜ್ಞತೆ ಸಲ್ಲಿಸ್ತೇನೆ ಮಾತ್ರ.
ನೂರು ಸಹಕಾರ ನೀಡಿದ್ದಾರೆ. ಹಾಗೆ ನೀವು ಹಾಗೆ ಮಾಕೋಳಿ ಜನತೆಗೆ ಧನ್ಯವಾದ ತಿಳಿಸ್ತಾ, ಎಲ್ಲಾರು ಮುಂದಿನ ದಿನಗಳಲ್ಲಿ ಏನೇನ್ ಮಾಡ್ಬೇಕು ಅನ್ನೋದಾಗ ಮನಸ್ಸಲ್ಲಿ ಒಂದು ಇದು ಮಾಡಿದ್ರೆ ಅದಕ್ಕೆ ಅದ ಈಗ ಗೆದ್ದಿರುವಂತ ಪ್ರತಿನಿಧಿಗಳು ಸಹಕಾರ ನೀಡ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ.
ರಾಜಣ್ಣಂಗೆ, ಮಾತಮ್ಮಂಗೆ, ಭಾಗ್ಯಮ್ಮಂಗೆ, ಮಂಜಣ್ಣಂಗೆ, ಸತ್ಯಣ್ಣಂಗೆ, ರಾಮಚಂದ್ರಣ್ಣಂಗೆ.
ಮಾಕೋಳಿ ಹಾಲು ಉತ್ಪಾದಕರ ಸಂಘದ ಚುನಾವಣೆ ನಡೆದಿದೆ ಇವತ್ತು. ಈ ಚುನಾವಣೆಯಲ್ಲಿ ಜೆ ಡಿ ಎಸ್ ಅಭ್ಯರ್ಥಿಗಳು ಹಾಗೂ ಕಾಂಗ್ರೆಸ್ ಅಭ್ಯರ್ಥಿಗಳು ಗೆದ್ದಿರುತ್ತಾರೆ. ಸೊ ಬಹುತೇಕ ಇವತ್ತು ಶಾಂತಿಯುತವಾಗಿ ಮತದಾನ ನಡೆದಿದೆ ಹಾಗೂ ಎಲ್ಲ ಗೆಲುವಿನ ಸಂಭ್ರಮದಲ್ಲಿದ್ದಾರೆ. So news twenty six Kannada ಚಾನಲ್ಗಾಗಿ ಸೋಮಶೇಖರ್ ಎನ್ ಕೆ, ಕೃಷ್ಣರಾಜಪೇಟೆ.
ಇದಾಗಿತ್ತು ಈ ದಿನದ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.